ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ಗೌರಿ ಬಾಗಿನ. ಗೌರಿ ಬಾಗಿನದಲ್ಲಿ ಏನೆಲ್ಲ ಇರಬೇಕು, ಇದನ್ನು ತಯಾರಿಸುವ ರೀತಿ ಇಲ್ಲಿದೆ ಸಂಪೂರ್ಣ ಮಾಹಿತಿ. ಈ ದಿನ ಮಹಿಳೆಯರು ತನ್ನ ತಾಯಿ ಅತ್ತಿಗೆಗೆ ಬಾಗಿನ ನೀಡಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ನೀಡಿ ಆಶೀರ್ವಾದ ಬೇಡುತ್ತಾರೆ. ಅದರಲ್ಲೂ ಮದುವೆಯ ನಂತರ ಮೊದಲ ಗೌರಿ ಹಬ್ಬವಾದರೆ ಇನ್ನೂ ಹೆಚ್ಚು ವಿಶೇಷವಾಗಿರುತ್ತೆ. ಈ ದಿನ ಬಹಳ ಶ್ರದ್ಧೆ ಹಾಗೂ ಭಕ್ತಿಯಿಂದ ಗೌರಿಯನ್ನು ಪೂಜೆ ಮಾಡುವುದರಿಂದ ತಾಯಿ ನಮ್ಮ ಕಷ್ಟಗಳನ್ನು ದೂರ ಮಾಡಿ ಇಷ್ಟಗಳನ್ನು ಪೂರೈಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಅಲ್ಲದೆ ಈ ರೀತಿ ಮಾಡುವುದರಿಂದ ಸಂಸಾರದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ. ಇದು ಬಹಳ ವಿಭಿನ್ನವಾದ ಹಬ್ಬವಾಗಿದೆ. ಒಂದು ಮರದ ಬಾಗಿನದಲ್ಲಿ ಏನೆಲ್ಲ ಇರಬೇಕು? ಹತ್ತು ಮರ, ನಾಲ್ಕು ವಿವಿಧ ಬೇಳೆಗಳ ಮಿಶ್ರಣ, ಮೂರು ಕಪ್ ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಹೆಸರುಕಾಳು, ಎರಡು ಕಪ್ ಅಕ್ಕಿ, ಅರ್ಧ ಕಪ್ ಗೋಧಿ, ಬೆಲ್ಲ, ಅಚ್ಚು ಬೆಲ್ಲವಿರಬೇಕು, ಅರಿಶಿನ ಮತ್ತು ಕುಂಕುಮ, ಕಣ್ಣು ಕಪ್, ಒಂದು ಡಬ್ಬ, ಒಂದು ಡಜನ್ ಬಳೆ, ಒಂದು ಜೋಡಿ ಓಲೆ, ಒಂದು ಕರಿಮಿಣಿ, ಒಂದು ಕನ್ನಡಿ, ಒಂದು ಬಾಚಣಿಕೆ, ಒಂದು ಬ್ಲೌಸ್ ಪೀಸ್ ಕೆಂಪು ಅಥವಾ ಹಸಿರಾಗಿರಲಿ, ವೀಳ್ಯದೆಲೆ ಮತ್ತು ಅಡಿಕೆ, ಒಂದು ತೆಂಗಿನಕಾಯಿ, ಬಾಳೆಹಣ್ಣು ಎರಡು, ದಕ್ಷಿಣೆ ಎರಡು. ಇನ್ನು ಈ ಬಾಗಿನದಲ್ಲಿ ಕೊಡುವ ಪ್ರತಿಯೊಂದು ವಸ್ತುವಿಗೂ ಒಂದೊಂದು ಅರ್ಥವಿದೆ. ಅರಿಶಿನ ಗೌರಿದೇವಿ, ಕುಂಕುಮ ಮಹಾಲಕ್ಷ್ಮಿ ಹಾಗೂ ಸಿಂಧೂರ ಸರಸ್ವತಿ ದೇವಿಯ ಸ್ವರೂಪ ಎನ್ನಲಾಗುತ್ತೆ. ಹಾಗೆಯೇ ಕನ್ನಡಿಯು ಲಕ್ಷ್ಮಿಯ ಸಂಕೇತವಾದರೆ ಬಾಚಣಿಕೆ ಶೃಂಗಾರ, ಲಕ್ಷ್ಮಿ ಕಾಡಿಗೆ, ಲಜ್ಜಾಲಕ್ಷ್ಮಿ ಅಕ್ಕಿ, ಶ್ರೀ ಲಕ್ಷ್ಮಿಯ ಸ್ವರೂಪ ಎನ್ನುವ ನಂಬಿಕೆ ಇದೆ. ಅದರಂತೆಯೇ ನಾವು ಕೊಡುವ ಬೇಳೆಗಳಿಗೆ ಸಹ ಒಂದೊಂದು ಅರ್ಥವಿದೆ. ತೊಗರಿಬೇಳೆ ವರಲಕ್ಷ್ಮಿ, ಉದ್ದಿನಬೇಳೆ ಸಿದ್ಧಲಕ್ಷ್ಮಿ, ಹೆಸರುಬೇಳೆ ವಿದ್ಯಾಲಕ್ಷ್ಮಿ, ತೆಂಗಿನಕಾಯಿ ಸಂತಾನಲಕ್ಷ್ಮಿ, ವೀಳ್ಯದೆಲೆ ಧನಲಕ್ಷ್ಮಿ, ಅಡಿಕೆ ಇಷ್ಟಲಕ್ಷ್ಮಿ ಎನ್ನಲಾಗುತ್ತೆ. ಇದರ ಜೊತೆಗೆ ಹಣ್ಣು ಜ್ಞಾನಲಕ್ಷ್ಮಿ, ಬೆಲ್ಲ ರಸಲಕ್ಷ್ಮಿ, ಬಟ್ಟೆ ವಸ್ತ್ರಲಕ್ಷ್ಮಿ. ಬಾಗಿನ ಮೊರವನ್ನು ತಯಾರಿಸುವುದು ಹೇಗೆ?
ಮೊದಲೇ ನಿಮಗೆ ಬೇಕಾಗುವಷ್ಟು ಮರ ತಂದು ಚೆನ್ನಾಗಿ ತೊಳೆಯಿರಿ. ನಂತರ ಅದರ ಮೇಲೆ ಅರಿಶಿನ ಕುಂಕುಮದ ಪಟ್ಟಿ ಬಳಿಯಿರಿ. ಹಾಗೆಯೇ ಅದರ ಅಂಚುಗಳಲ್ಲಿ ಕುಂಕುಮ ಹಚ್ಚಿ. ಈಗ ಅದರಲ್ಲಿ ಕನಿಷ್ಠ ಎರಡು ಎಲೆ, ಕನಿಷ್ಠ ಎರಡು ಅಡಿಕೆ ಹಾಗೂ ತೆಂಗಿನಕಾಯಿ ಇಡಿ. ಹಾಗೆಯೇ ದಕ್ಷಿಣೆ ಇಡಿ. ನಂತರ ಈಗಾಗಲೇ ಮೇಲೆ ತಿಳಿಸಿರುವ ಇತರ ಸಾಮಾನುಗಳನ್ನು ಇಡಿ. ಈಗ ಇನ್ನೊಂದು ಮರವನ್ನು ತೆಗೆದುಕೊಂಡು ವಿರುದ್ಧ ದಿಕ್ಕಿನಲ್ಲಿಡಿ. ನಂತರ ಮರವನ್ನು ದಾರದಿಂದ ಕಟ್ಟಿದರೆ ಮರದ ಬಾಗಿನ ರೆಡಿಯಾಗುತ್ತೆ. ಸ್ನೇಹಿತರೆ, ಎಲ್ಲರಿಗೂ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.